Friends, welcome back my YouTube channel. Friends, ಇವತ್ತು ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಜೇನುಕಲ್ಲು ಸಿದ್ದೇಶ್ವರ ಸ್ವಾಮಿ ಬೆಟ್ಟಕ್ಕೆ ಹೊರಟಿದ್ದೀವಿ. ಇವತ್ತು ಗಡಿಬಿಡಿಲಿ ಬೇಗ ಹೊರಟಿರೋದ್ರಿಂದ ಟಿಫನ್ ಇವತ್ತು ಮ್ಯಾಗಿ ಮಾಡಿದ್ದೀನಿ. ಇವತ್ತು ಏನು ತಿಂಡಿ ಇವತ್ತು? ಮ್ಯಾಗಿನಾ? ಮೀನ್ಸ್ ಮ್ಯಾಗಿ ಮಾಡಿಕೊಟ್ಟಿದ್ದೆ ನನಗೆ. ಮ್ಯಾಗಿ ತಿಂತ ಕೂತಿದ್ದಾನೆ. ಇವತ್ತು ದೇವಸ್ಥಾನಕ್ಕೋಸ್ಕರ ನಾವು ತಿಂಡಿ ಏನೂ ತಿಂದಿಲ್ಲ. ಜಸ್ಟ್ ಅವನಿಗೆ ಹಾಲು ಕಾಸು ಕೊಡ್ತಾಯಿದ್ದೀನಿ ಇವಾಗ. ನಾವು ಬೆಟ್ಟ ಹತ್ತಬೇಕು, ಸೊ ಹಂಗಾಗಿ ನಾನೇನು ತಿಂಡಿ ಏನೂ ತಿನ್ನಲ್ಲ. ಅವನಿಗೆ ಲಂಚ್ ಬಾಕ್ಸ್ ಎಲ್ಲ ರೆಡಿ ಮಾಡಿದ್ದೀನಿ. ಓಕೆ ಫ್ರೆಂಡ್ಸ್, ಋತು ಹೊರಟು ನಿಂತಿದ್ದಾನೆ. ಓಕೆ ಫ್ರೆಂಡ್ಸ್, ನಮಗೂ ಲೇಟಾಗಿದೆ, ನಾವು ಕೂಡ ಹೊರಡ್ತಾ ಇದ್ದೀವಿ. ಋತು ಹೊರಡನ್ನೇ ಕಾಯ್ತಾ ಇದ್ವಿ ನಾವು. ಅವನಿಗೆ ವ್ಯಾನ್ ಹತ್ಸೋಗೋಣ ಅಂತ ಅವ್ನು ಹೊರಟ. ಸೊ ನಾವು ಕೂಡ ಹೊರಡ್ತಾ ಇದ್ದೀವಿ ಈಗ. ನಾವು ಬೆಟ್ಟ ಹತ್ತಿದ ಮೇಲೆ ಒಂದು ಮದುವೆ ಇದೆ, ಆ ಮದುವೆ ಮುಗಿಸ್ಕೊಂಡು ನಾವು ಬರ್ತೀವಿ. ನಮ್ಮ ಮನೆಯವರು ರೆಡಿಯಾಗಿ ಹೊರಡ್ತಾ ಇದ್ದಾರೆ. ಓಕೆ ಫ್ರೆಂಡ್ಸ್, ಬನ್ನಿ, ಬೆಟ್ಟಕ್ಕೆ ಹೋದ್ಮೇಲೆ ನಾವು ಮೀಟ್ ಆಗೋಣ. ನಮ್ಮ ಮನೆಯವ್ರು ಗಾಡಿ ತೆಗಿತಿದ್ದಾರೆ. ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ ಈ ಗಾಡಿ.
ಊತಂಡ.
ಹಾಂ, ಓಕೆ ಗಾಯ್ಸ್, ಬಂದ್ವಿ ಬೆಟ್ಟಕ್ಕೆ.
ಇಲ್ಲಿ ಕೆಳಗಡೆನೇ ಎರಡು ಪಾದ ಇರುತ್ತೆ.
ಓಕೆ ಗಾಯ್ಸ್, ಬಂದ್ವಿ.
ಆ ಪಾದದಲ್ಲಿ ಯಾರು ಹತ್ತಕ್ಕಾಗಲ್ಲ ಬೆಟ್ಟದ ಮೇಲೆ ಅನ್ನೋರು ಆ ಪಾದದ ಹತ್ರ ಕರ್ಪೂರ ಹಚ್ಚಿ ಪೂಜೆ ಮಾಡ್ಕೊಂಡು ಹೋಗ್ತಾರೆ.
ಬೆಟ್ಟಕ್ಕೆ ಎಂಟ್ರಿ ಆಗ್ತಾ ಇದ್ದೀವಿ.
ಸಾಮಾನ್ಯ ಕೆಲವ್ರಿಗೆ ವಯಸ್ಸಾಗಿರೋರಿಗೆ ಮಂಡಿ ನೋವು ಈ ಥರ ಸಮಸ್ಯೆ ಇರೋರಿಗೆ ಬೆಟ್ಟನ ಹತ್ತಕ್ಕಾಗಲ್ಲ. ಹಂಗಾಗಿ ಅವರು ಇಲ್ಲೇ ಅವ್ರ ಪೂಜೆನ ಮುಗಿಸ್ಕೊಂಡು ಹೋಗ್ತಾರೆ. ನಾನು ಕೂಡ ಇಲ್ಲಿ ಅವರ ಆಶೀರ್ವಾದನ ತಗೊಂಡೆ.
ಓಕೆ ಫ್ರೆಂಡ್ಸ್, ಬಂದ್ವಿ ಬೆಟ್ಟಕ್ಕೆ. ಇದು ತುಂಬ ಸುಸ್ತಾಗುತ್ತೆ ಹತ್ತ ಹತ್ತುತ್ತಾ. ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ಹತ್ತುತ್ತೀವಿ. ಯಾಕಂದರೆ ಇಲ್ಲಿ ಸಿಗೋ ಅಂಥ ನೆಮ್ಮದಿ ಬೇರೆಲ್ಲೂ ಸಿಗಲ್ಲ ನಮಗೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಾ, ಗಂಧ ಇಟ್ಟಿರ್ತಾರೆ, ಗಂಧ ಹಚ್ಕೊಂಡು ಮುಂದೆ ಹೋಗಬೇಕು.
ಓಂ ಶಿವಾಯ ನಮಃ.
ಜಟಾಧರಾಯ ನಮಃ.
ಓಂ ಶಿವಾಯ ನಮಃ.
ಕೈಲಾಸವಾಸಿನೇ ನಮಃ.
ಓಂ ಶಿವಾಯ ನಮಃ.
ಕವಚನೇ ನಮಃ.
ಓಂ ಶಿವಾಯ ನಮಃ.
ಅಘೋರಾಯ ನಮಃ.
ಓಂ ಶಿವಾಯ ನಮಃ.
ತ್ರಿಪುರಾಂತಕಾಯ ನಮಃ.
ಓಂ ಶಿವಾಯ ನಮಃ.
ಶಂಕಾಯ ನಮಃ.
ಓಂ ಶಿವಾಯ ನಮಃ.
ಶುಭ್ರೂಢಾಯ ನಮಃ.
ಓಂ ಶಿವಾಯ ನಮಃ.
ಭಸ್ಮಧೂಳಿತ ವಿಗ್ರಹಾಯ ನಮಃ.
ಓಂ ಶಿವಾಯ ನಮಃ.
ಸಾಮಪ್ರಿಯಾಯ ನಮಃ.
ಓಂ ಶಿವಾಯ ನಮಃ.
ಸುರಾಮಯಾಯ ನಮಃ.
ಓಂ ಶಿವಾಯ ನಮಃ.
ತ್ರಿಮೂರ್ತಯೇ ನಮಃ.
ಓಂ ಶಿವಾಯ ನಮಃ.
ಈಶ್ವರಾಯ ನಮಃ.
ಓಂ ಶಿವಾಯ ನಮಃ.
ಸರ್ವಜ್ಞಾಯ ನಮಃ.
ಓಂ ಶಿವಾಯ ನಮಃ.
ಪರಮಾತ್ಮನೇ ನಮಃ.
ಓಂ ಶಿವಾಯ ನಮಃ.
ಸರ್ವಸೂರಾಗ್ನಿಲೋಚನಾಯ ನಮಃ.
ಓಂ ಶಿವಾಯ ನಮಃ.
ಭವಿಷ್ಯೇ ನಮಃ.
ಓಂ ಶಿವಾಯ ನಮಃ.
ಯಜ್ಞಪತಯೇ ನಮಃ.
ಓಂ ಶಿವಾಯ ನಮಃ.
ಸರ್ವಾಯ ನಮಃ.
ಓಂ ಶಿವಾಯ ನಮಃ.
ಪಂಚವಕ್ರಾಯ ನಮಃ.
ಓಂ ಶಿವಾಯ ನಮಃ.
ಸದಾಶಿವಾಯ ನಮಃ.
ಓಂ ಶಿವಾಯ ನಮಃ.
ವಿಶ್ವೇಶ್ವರಾಯ ನಮಃ.
ಓಂ ಶಿವಾಯ ನಮಃ.
ವೀರಭದ್ರಾಯ ನಮಃ.
ಓಂ ಶಿವಾಯ ನಮಃ.
ಗಣನಾಥಾಯ ನಮಃ.
ಓಂ ಶಿವಾಯ ನಮಃ.
ಪ್ರಜಾಪತಯೇ ನಮಃ.
ಓಂ ಶಿವಾಯ ನಮಃ.
ಹಿರಣ್ಯರೇತಸೇ ನಮಃ.
ಓಂ ಶಿವಾಯ ನಮಃ.
ದೃಶ್ಯಾಯ ನಮಃ.
ಓಂ ಶಿವಾಯ ನಮಃ.
ಗಿರೀಶಾಯ ನಮಃ.
ಓಂ ಶಿವಾಯ ನಮಃ.
ಗಿರೀಶಾಯ ನಮಃ.
ಓಂ ಶಿವಾಯ ನಮಃ.
ಪರಾಗಾಯ ನಮಃ.
ಓಂ ಶಿವಾಯ ನಮಃ.
ಭೂಷಣಾಯ ನಮಃ.
ಓಂ ಶಿವಾಯ ನಮಃ.
ವರ್ಗಾಯ ನಮಃ.
ಓಂ ಶಿವಾಯ ನಮಃ.
ಗಿರಿಜನ್ಮನೇ ನಮಃ.
ಓಂ ಶಿವಾಯ ನಮಃ.
ಗಿರಿಪ್ರಿಯಾಯ ನಮಃ.
ಓಂ ಶಿವಾಯ ನಮಃ.
ಕೃತ್ತಿವಾಸ್ಯೇ ನಮಃ.
ಓಂ ಶಿವಾಯ ನಮಃ.
ಪರಾರಾತಯೇ ನಮಃ.
ಓಂ ಶಿವಾಯ ನಮಃ.
ಭಗವತಯೇ ನಮಃ.
ಓಂ ಶಿವಾಯ ನಮಃ.
ಗದಾಧಿಪಾಯ ನಮಃ.
ಓಂ ಶಿವಾಯ ನಮಃ.
ಮೃತ್ಯುಂಜಯಾಯ ನಮಃ.
ಓಂ ಶಿವಾಯ ನಮಃ.
ಸೂಕ್ಷ್ಮತನವೇ ನಮಃ.
ಓಂ ಶಿವಾಯ ನಮಃ.
ಜಗದ್ರೂಪಿಣೇ ನಮಃ.
ಓಂ ಶಿವಾಯ ನಮಃ.
ಜಗದ್ಗುರುವೇ ನಮಃ.
ಓಂ ಶಿವಾಯ ನಮಃ.
ವ್ಯೋಮಕೇಶಾಯ ನಮಃ.
ಓಂ ಶಿವಾಯ ನಮಃ.
ಆಸೀನಜನಕಾಯ ನಮಃ.
ಓಂ ಶಿವಾಯ ನಮಃ.
ಶಾರಕ್ರಮ್ಯಾಯ.
ಓಕೆ ಫ್ರೆಂಡ್ಸ್, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಒಂದು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಯಾರೆಲ್ಲ ನಮ್ಮ ಶ್ರೀ ಅವರನ್ನು ದರ್ಶನ ಮಾಡಿಲ್ಲ, ಬಂದು ಆದಷ್ಟು ಬೇಗ ದರ್ಶನ ಮಾಡಿ.